ಒಂದು ಮನೆಯಲ್ಲಿ ಗಂಡ, ಗರ್ಭಿಣಿ ಹೆಂಡತಿ ಮತ್ತು ಮಗ ಇದ್ದರು. ಸಂತೋಷದಿಂದ ರಾತ್ರಿ ಊಟ ಮುಗಿಸಿ ಗಂಡ ಹೆಂಡತಿ ಮಾತನಾಡುತ್ತಿದ್ದರು. ಮಗ ಮಲಗಿದ್ದ. ಇದ್ದಕ್ಕಿದ್ದಂತೆ ಮಳೆ ಬಂತು. ಮನೆ ಪಕ್ಕದಲ್ಲಿದ್ದ ಮರಕ್ಕೆ ಸಿಡಿಲು ಬಡಿದು ಮರ ಮನೆ ಮೇಲೆ ಬಿತ್ತು. ಮನೆಗೆ ಬೆಂಕಿ ಹೊತ್ತಿಕೊಂಡಿತು. ಆಗ ಮಗನನ್ನು ಮರೆತು ಇಬ್ಬರೂ ಹೊರಗೆ ಬರುತ್ತಾರೆ. ಮಗನನ್ನು ನೆನೆಸಿಕೊಂಡು ಮತ್ತೆ ಮನೆ ಒಳಗೆ ಹೋಗುತ್ತಾನೆ. ಮಗನನ್ನು ಎತ್ತಿಕೊಂಡು ಬರುವಾಗ ಮನೆ ಕುಸಿದು ತಂದೆ ಅಲ್ಲಿಯೇ ಸಾವನ್ನಪ್ಪುತ್ತಾರೆ. ಆಗ ಮಗ ಅಮ್ಮನ ಹತ್ತಿರ ಬಂದು ತಬ್ಬಿಕೊಳ್ಳುತ್ತಾನೆ. ಅಮ್ಮ ಮಗ ಅಳುತ್ತಾ ಅಲ್ಲಿಂದ ಓಡಿಹೋಗುವಾಗ ನದಿಯಲ್ಲಿ ಬೀಳುತ್ತಾರೆ. ಮಗನನ್ನು ಎತ್ತಿಕೊಂಡು ಕಾಡಿನ ಕಡೆಗೆ ಹೋದರು. ಕಾಡಿನಲ್ಲಿ ಹೋಗುವಾಗ ಅಲ್ಲಿ ಭಯಾನಕ ದೆವ್ವಗಳು ಅವರ ಹಿಂದೆ ಬರುತ್ತಿದ್ದವು. ಅದನ್ನು ನೋಡಿ ಹೆದರಿಕೊಂಡು ಓಡುವಾಗ ಅಮ್ಮನಿಗೆ ಹೆರಿಗೆ ಆಗುತ್ತದೆ. ಒಂದು ಮಗುವಿಗೆ ಜನ್ಮ ಕೊಟ್ಟ ನಂತರ ಅವರ ಅಮ್ಮ ಸಾಯುತ್ತಾಳೆ. ತಾಯಿಯನ್ನು ಅಲ್ಲಿ ಶವಸಂಸ್ಕಾರ ಮಾಡಿ ಆ ಹುಡುಗ ಆ ಮಗುವನ್ನು ಎತ್ತಿಕೊಂಡು ಕಾಡಿನಿಂದ ಓಡಿಹೋಗುತ್ತಾನೆ. ರಸ್ತೆಯಲ್ಲಿ ಹೋಗುವಾಗ ಒಬ್ಬ ಬೈಕ್ ಸವಾರನ ಸಹಾಯದಿಂದ ಅವನು ತಮ್ಮನೊಂದಿಗೆ ಸುರಕ್ಷಿತವಾಗಿ ಹೋಗುತ್ತಾನೆ. ಆದರೂ ಆ ಹುಡುಗ ಬೇಜಾರಿನಲ್ಲಿದ್ದ, ಏಕೆಂದರೆ ನೀವು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ.